ಎಲ್ಲರಿಗೂ ನಮಸ್ಕಾರ ನಮ್ಮ ಶಿಡ್ಲಘಟ್ಟ ಕ್ಷೇತ್ರದ ಜನತೆಗೆ ಎಲ್ಲರಿಗೂ ಶ್ರೀರಾಮನವಮಿಯ ಹಬ್ಬದ ಪ್ರಯುಕ್ತ ಎಲ್ಲರಿಗೂ ನನ್ನ ಕಡೆಯಿಂದ ವಂದನೆಗಳು ಹಾಗೂ ನಾವು ಯಾವಾಗಲೂ ಏನು ಕಲಿಬೇಕಾಗಿದೆ ರಾಮನಿಂದ ಅಂತಂದು ಬಂದಾಗ ಅವರ ಆದರ್ಶನ ಕಲಿಬೇಕು ಅವ್ರು ಹೆಂಗೆ ನಡ್ಕೊಂಡ್ರು ಅನ್ನೋದನ್ನ ಕಲಿಬೇಕು ಅಂತ ಹೇಳ್ತಾ ನಮ್ಮ ಚೀಮಂಗ್ಲ ಕ್ಷೇತ್ರದ ನಮ್ಮ ಕೋದಂಡ್ರ ಸ್ವಾಮಿ ದೇವಸ್ಥಾನದಲ್ಲಿ ಅದೂರಿ ಕಾರ್ಯಕ್ರಮ ಹೊಂದಿದೆ ಆ ಕಾರ್ಯಕ್ರಮಕ್ಕೆ ನಾನು ಅನುಕ್ರಹ ಆಹ್ವಾನ ಕೊಟ್ಟಿದ್ದರು ಬಟ್ ನನ್ನ ಕಾರ್ಯಕ್ರಮಗಳಿಗೆ ಹೋಗಕ್ಕೆ ಯಾಕಂದರೆ ನನ್ನದೇ ಆದ ಕೆಲವು ಕಾರ್ಯದಲ್ಲಿ ನಾನು ತೊಡಗಿದ್ದೀನಿ ಎಲ್ಲೋ ಯಾವುದೋ ಒಂದು ಅರ್ಜೆಂಟ್ ವಿಷಯದಲ್ಲಿ ಇಲ್ಲ ಬಟ್ ಆದರೆ ನಮ್ಮ ಕ್ಷೇತ್ರದ ಜನ ನಮ್ಮ ಕ್ಷೇತ್ರದ ಒಂದು ಏನು ಫಂಕ್ಷನ್ ನಡೀತಾ ಇದೆ ತುಂಬ ಮಿಸ್ ಮಾಡ್ತಾ ಇದ್ದೀನಿ ಹಾಗೂ ನಮ್ಮ ಕ್ಷೇತ್ರಕ್ಕೆ ನಾನು ಏನು ನನ್ನ ಟೈಮ್ ಕೊಡಬೇಕು ಅಂತಿದೆ ಕೊಡ್ತಾನೇ ಇದ್ದೀನಿ ಬಟ್ ಈ ದಿಸಲಿ ಪ್ಲ್ಯಾನ್ ಆಗಿತ್ತು ಬಟ್ ಲಾಸ್ಟ್ ಮೂಮೆಂಟಲ್ಲಿ ಸ್ವಲ್ಪ ಚೇಂಜಸ್ ಆಗಿದೆ ಹಾಗೂ ನನ್ನ ನನ್ನ ಈ ಕ್ಷೇತ್ರದ ಜನತೆನ ನಾನು ಅತಿ ಶೀಘ್ರದಲ್ಲಿ ಬಂದು ಕಾಣ್ತೀನಿ ಹಾಗೂ ಎಸ್ಪೆಷಲಿ ಯುವಕರು ಎಲ್ಲರೂ ನಾನು ಪರ್ಸ್ನಲ್ ಆಗಿ ಬಂದು ಕಾಣ್ತೀನಿ ಎಲ್ಲರನ್ನು ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶ್ರೀರಾಮನವಮಿಯ ದಿವಸ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಥ್ಯಾಂಕ್ ಯು